ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ದಶಮಾಂಶಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ದಶಮಾಂಶಗಳಿಗೆ ಇಂಗ್ಲಿಷ್ನಲ್ಲಿ ಡೆಸಿಮಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ನೋಡಿ, ಮೊದಲನೇದಾಗಿ ಇವುಗಳ ಒಂದು ಗುಣಲಬ್ಧ ಕಂಡುಹಿಡಿಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ಕೊಟ್ಟಂತ ಲೆಕ್ಕಗಳು ಏನಿದಾವೆ ಅಂದ್ರೆ ದಶಮಾಂಶ ಸಂಖ್ಯೆಗಳು. ಹಾಗಾದ್ರೆ ಯಾವುದಕ್ಕೆ ನಾವು ದಶಮಾಂಶ ಸಂಖ್ಯೆಗಳು ಅಂತೇವೆ ಅಂದ್ರೆ, ಈ ಒಂದು ಸಂಖ್ಯೆಗಳಲ್ಲಿ ಆ ಬಿಂದುವನ್ನ ಹೊಂದಿರ್ತವೆ. ಈ ಸಂಖ್ಯೆಗಳ ಮಧ್ಯದಲ್ಲಿ ಆ, ಬಿಂದುಗಳನ್ನ ಹೊಂದಿರ್ತವೆ. ಇಂತಹ ಸಂಖ್ಯೆಗಳಿಗೆ ನಾವು ದಶಮಾಂಶಗಳು ಅಂತೇಳಿ ಕರಿತೀವಿ. ಇವುಗಳ ಒಂದು ಗುಣಾಕಾರವನ್ನ ನಾವಿವತ್ತು ಮಾಡಬೇಕಾಗಿದೆ. ನೋಡಿ, ಇವತ್ತಿನ ದಿವಸ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾವು ಆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಇವತ್ತಿನ ದಿವಸ ನಾವು ಐದು, ಆರು, ಏಳು ಲೆಕ್ಕವನ್ನ ಬಿಡಿಸೋಣ. ಹಾಗಾದ್ರೆ ನೋಡಿ, ಐದನೇ ಲೆಕ್ಕ ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಗುಣಾಕಾರ ಏಳು. ಹಾಗಾದ್ರೆ ಸೊನ್ನೆ ಬಿಂದು ಸೊನ್ನೆ ಆ, ಸೊನ್ನೆ ಪಾಯಿಂಟ್ ಸೊನ್ನೆ ಐದನ್ನ ಏಳರಿಂದ ಗುಣಿಸ್ಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ನಾ ಏನ್ ಮಾಡ್ಬೇಕಂದ್ರೆ, ಇಲ್ಲಿ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡು ಬರೀ ಸಂಖ್ಯೆಯನ್ನ ತೆಗೆದುಕೊಂಡು ಗುಣಾಕಾರ ಮಾಡ್ಬೇಕು. ಹಾಗಾದ್ರೆ ಇಲ್ಲಿ ಎಷ್ಟಿದೆ? ಐದು ಗುಣಾಕಾರ ಏಳು, ಹೌದಾ? ಐದು ಏಳೇ ಎಷ್ಟು ನೋಡಿ, ಐದು ಏಳೇ ಮೂವತ್ತ ಐದು, ಐದು ಏಳೇ ಮೂವತ್ತೈದು ಆಯ್ತು. ಈಗ ಎರಡು ಸ್ಥಾನ ಬಿಟ್ಟು ಏನಿದೆ? ಪಾಯಿಂಟ್ ಇದೆ, ಹೌದಾ? ಹಾಗಾದ್ರೆ ಒಂದು, ಎರಡು, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಉತ್ತರದಲ್ಲಿ ನೋಡಿ, ಒಂದು, ಎರಡು, ಎರಡು ಸ್ಥಾನ ಬಿಟ್ಟು ನಾವು ಏನ್ ಮಾಡ್ಬೇಕು? ಪಾಯಿಂಟ್ ಅನ್ನ ಕೊಡಬೇಕು, ಪಾಯಿಂಟ್ ಅನ್ನ ಕೊಡಬೇಕು. ಹಾಗಾದ್ರೆ ನಮ್ಮ ಉತ್ತರ ಎಷ್ಟು ಬಂತು? ಸೊನ್ನೆ ಪಾಯಿಂಟ್ ಮೂರು ಐದು. ಈ ರೀತಿಯಾಗಿ ನಾವು ಲೆಕ್ಕವನ್ನ ಬಿಡಿಸ್ಬೇಕು. ಅದೇ ರೀತಿಯಲ್ಲಿ ಇನ್ನೊಂದು ಲೆಕ್ಕವನ್ನ ಬಿಡಿಸೋಣ. ಆರನೇ ಲೆಕ್ಕ ಎರಡ್ನೂರ ಹನ್ನೊಂದು ಪಾಯಿಂಟ್ ಸೊನ್ನೆ ಎರಡು ಗುಣಾಕಾರ ನಾಲ್ಕು. ಈಗ ಪಾಯಿಂಟ್ ಇಲ್ಲ ಅಂತೇಳಿ ತಿಳ್ಕೊಂಡು ಲೆಕ್ಕವನ್ನು ಬಿಡಿಸೋಣ. ಎರಡು ಒಂದು ಒಂದು ಸೊನ್ನೆ ಎರಡು ಗುಣಾಕಾರ ನಾಲ್ಕು. ಹಾಗೆ ನೋಡಿ, ನಾಲ್ಕರಲ್ಲೇ ಈ ಪೂರ್ತಿ ಸಂಖ್ಯೆಯನ್ನ ಗುಣಿಸೋಣ. ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಸೊನ್ನೆ ಸೊನ್ನೆ. ನೋಡಿ, ಯಾವುದೇ ಸಂಖ್ಯೆಯನ್ನ ಸೊನ್ನೆದಿಂದ ಗುಣಿಸಿದಾಗ ನಮ್ಗೆ ಉತ್ತರ ಸೊನ್ನೆ ಬರ್ತಾ ಇದೆ. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಹೌದಾ? ಈಗ ಗುಣಿಸಿದಾಗ ಎಷ್ಟು ಉತ್ತರ ಬಂತು? ಹಾಗಾದ್ರೆ ಇಲ್ಲಿ ನೋಡಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಹಾಗಾದ್ರೆ ಇಲ್ಲೂ ನಾವು ಏನು ಮಾಡ್ಬೇಕು? ಪಾಯಿಂಟ್ ಕೊಟ್ಟಾಗ ಉತ್ತರದಲ್ಲಿಯೂ ಕೂಡ ಆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್, ಒಂದು, ಎರಡು. ಹಾಗಾದ್ರೆ ನಮ್ಮ ಉತ್ತರ ಎಷ್ಟಾಗ್ತಾ ಇದೆ? ಎಂಟುನೂರ ನಲವತ್ನಾಲ್ಕು, ಎಂಟುನೂರ ನಲವತ್ನಾಲ್ಕು ಪಾಯಿಂಟ್ ಸೊನ್ನೆ ಎಂಟು. ನೋಡಿ, ಉತ್ತರವನ್ನ ಈ ರೀತಿಯಾಗಿ ನಾವು ಬರಿಬೇಕಾಗ್ತಾ ಇದೆ. ಹಾಗಾದ್ರೆ ಎಂಟುನೂರ ನಲವತ್ನಾಲ್ಕು ಪಾಯಿಂಟ್ ಸೊನ್ನೆ ಎಂಟು ಅಂತೇಳಿ ದಶಮಾಂಶ ಸಂಖ್ಯೆಗಳನ್ನು ನಾವು ಇಲ್ಲಿ ಓದಬೇಕಾಗಿದೆ. ನೋಡಿ, ಅದೇ ರೀತಿಯಾಗಿ ಇನ್ನೊಂದು ಲೆಕ್ಕ, ಎರಡು ಗುಣಿಸು ಸೊನ್ನೆ ಪಾಯಿಂಟ್ ಎಂಟು ಆರು. ಹಾಗಾದ್ರೆ ಆ ಸೊನ್ನೆ ಪಾಯಿಂಟ್ ಎಂಟು ಆರನ್ನ ಎಂಬತ್ತಾರು ಅಂತೇಳಿ ನಾ ಬರ್ಕೊಳ್ತಾ ಇದ್ದೀನಿ. ಅಂದ್ರೆ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡು ಮೊದಲು ನಾ ಏನ್ ಮಾಡ್ಬೇಕು? ಲೆಕ್ಕ ಮಾಡ್ಬೇಕಾಗಿದೆ. ಗುಣಾಕಾರ ಎರಡು ಎಷ್ಟಾಗ್ತಾ ಇದೆ ನೋಡಿ. ಎರಡು ಆರ್ಲೆ ಹನ್ನೆರಡು, ಎರಡು ಎಂಟ್ಲೆ ಹದಿನಾರು, ಹದಿನಾರಕ್ಕೆ ಒಂದು ಕೂಡಿಸಿದಾಗ ಹದಿನೇಳು ಆಗ್ತಾ ಇದೆ. ಈಗ ನೋಡಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಹಾಗಾದ್ರೆ ಎರಡು ಸ್ಥಾನ ಬಿಟ್ಟು ಇಲ್ಲಿ ಪಾಯಿಂಟ್ ಕೊಟ್ಟಾಗ ಎಷ್ಟಾಗ್ತಾ ಇದೆ? ಇಲ್ಲಿ ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅಂದ್ರೆ ಉತ್ತರದಲ್ಲಿಯೂ ನಾ ಏನ್ ಮಾಡ್ಬೇಕು? ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಹಾಗಾದ್ರೆ ಉತ್ತರ ಎಷ್ಟಾಗ್ತಾ ಇದೆ? ಒಂದು ಪಾಯಿಂಟ್ ಏಳು ಎರಡು. ನೋಡಿ, ಅಂದ್ರೆ ದಶಮಾಂಶಗಳ ಗುಣಾಕಾರ ಮಾಡುವಾಗ ಮೊದಲು ಸಂಖ್ಯೆಗಳನ್ನ ಗುಣಿಸಬೇಕು. ಗುಣಿಸಿ ಬಂದಂತ ಉತ್ತರದಲ್ಲಿ ನಾವು ದಶಮಾಂಶ ಆ, ಸ್ಥಾನವನ್ನ ಎಣಿಸಿ ಅಲ್ಲಿ ನಾವು ಏನ್ ಮಾಡ್ಬೇಕಾಗಿದೆ? ದಶಮಾಂಶ ಬಿಂದುವನ್ನ ಅಥವಾ ಪಾಯಿಂಟ್ ಅನ್ನ ನಾವಲ್ಲಿ ಕೊಡ್ಬೇಕಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.